ಅವ್ವ ಅವ್ವ, ನಿಮ್ಮ ಅಪ್ಪ ನನ್ ಬಿಟ್ಟು ಹೋಗಂಗಿಲ್ಲೋದಿಲ್ಲ?
ಇಲ್ಲಪ್ಪ, ನನ್ನ ಜೀವಿರ ಮಟ್ಟ ನಾ ಎಲ್ಲಿ ಬಿಟ್ಟು ಹೋಗುದಿಲ್ಲ. ಕೇಳ್ದೇನ್ ಬೇ ನನ್ನ ಖುಷಿನ ಮಾತು ಎಷ್ಟು ಮನ್ಸಿಗೆ ನೊಂದ್ಕೊಂಡತ್ತದಂತೇಳಿ. ಇನ್ನೂ ನಿನ್ನ ಕಳ್ ಕರಗ್ಲಿಲ್ಲ ಅನ್ಬೆ? ಆ, ಇನ್ನೂ ಇದನ್ನ ಬಿಟ್ಟು ಬಾ ಅನ್ನೋದ್ರಾಗ ಅದಿಯಲ್ಲ. ನೀ ಬೇಕಾದ ಹೇಳ, ನಾನು ಈ ಮನೆ ಬಿಟ್ಟು ಹೋಗ್ತಾನೆ ಹೊರತು ನನ್ನ ಮಗನ ಮಾತ್ರ ಅಲ್ಲಿ ಬಿಟ್ಟು ಬರಲ್ಲ. ಈ ಏನ್ ನಿನ್ನ ಮಗ ಒಬ್ನ ಇದ್ನ ಅನಾಥಾಶ್ರಮದಾಗ? ಎಷ್ಟು ಮಂದಿ ಇದ್ರು ಗೊತ್ತನ ಅಲ್ಲಿ? ಏ, ಅದನ್ನ ಹೇಳ್ತಿರೋದು, ನನ್ನಂಗ ತಪ್ಪು ಮಾಡಿ ಮಕ್ಕಳನ್ನ ಅನಾಥ ಮಾಡಿದವರು ಎಷ್ಟೋ ಜನ ಅದಾರ. ಅದಕ್ಕೆ ನನ್ನ ನೋಡ್ಯಾರ ಒಬ್ಬೇ ಕೆರ ತಿದ್ಕೋಲಿ, ಜೀವನದಾಗ ದುಡುಕಬಾರ್ದು ಅಂತೇಳಿ. ಹ್ಞೂ, ಬುಕ್ಕ ಬರೀ, ಒಂದು ಬುಕ್ಕ ಓದಿ ಓದಿ ತಿಳ್ಕೊಲಿ. ಏನೋ ಹೇಳ್ಬೇಕ ನಿನಗಂತನ. ಹೌದು, ನಿಮ್ಮ ಮಾವ ನಿನ್ನೆ ಬಂದಿದ್ನಲ್ಲ ಸಂಜೆಗೆ, ಏನೇನೋ ಹೇಳಿ ಹೋದ. ನಿನಗೇನು ಅನ್ನಿಸ್ತು ಅದ್ರ ಬಗ್ಗೆ? ಎದ್ರ ಬಗ್ಗೆ? ಅದೇ ಮದುವೆ ಮಾಡ್ಕೊಳ್ಳೋ ಬಗ್ಗೆ. ನಿನ್ನ ತಲೆ ಬರಬರಿ ಐತಿಲ್ಲವ? ನಾನೇನು ಹಣ್ಣು ಅಂತ ತಿಳ್ಕೊಂಡೇನೆ? ಹೊಸ್ತಿನ ಅಲ್ಲೇ ಹೊಸ್ತಿನ ಇಲ್ಲಿ ಹನ್ಸಾಕ ಏನೋ ಮಾತಾಡ್ತೀನಿ ನೀನು? ನೋಡು, ನಮ್ಮ ಮಾವನಿಂದ ನಾ ಮೋಸ ಹೋಗಿರ್ಬೋದು, ಆದ್ರೆ ನಾ ಮದುವೆ ಅಂತ ಮಾಡ್ಕೊಂಡಿದ್ದೆ ನನ್ನ ಗಂಡನ್ನ. ನನ್ನ ಗಂಡನ ಜೊತೆಗೆ ಜೀವನ ಕಳಿತೇನೆ ಹೊರತು ಇಲ್ಲ ಒಬ್ಬನೇ ಒಬ್ಬಕ್ಕೆ ಜೀವನ ಕಳಿತೀನಿ ನನ್ನ ಮಗನ ನೋಡ್ಕೊಂತ. ಅದನ್ನ ಬಿಟ್ಟು ನಾನು ಈ ಕೊಲೆ ಪಾತ್ಕನ, ಈ ನನ್ನ ನನ್ನ ಜೀವನನ ಕೊಂದಿರೋ ಈ ಕೊಲೆ ಪಾತ್ಕನ ನಾ ಮದುವೆ ಮಾಡ್ಕೊಳಂಗಿಲ್ಲ. ಅವನಿಂದನೇ ಇವತ್ತು ನಾ ಇಷ್ಟು ಕಣ್ಣೀರು ಹಾಕ್ತಾ ಇದ್ದೀನಿ, ಮನ್ಸಿಗೆ ಮುಂದ್ಕೊಂಡು ಜೀವನ ಹಾಳು ಮಾಡ್ಕೊಂಡು ಈ ಕುಸಿನ ಕೈಯಾಗ ಹಿಡ್ಕೊಂಡು ಕುಂತಿರೋದು. ಮತ್ತೆ ಆ ದುಷ್ಟನ ಮದುವೆ ಆಗಂತೀಯಲ್ಲ, ನಿನಗೆ ಏನು ಹೇಳಿ ನಾನು? ನಿನ್ ಬುದ್ಧಿ ಇಲ್ಲ ನನ್ನ ತಲೆಯಾಗ. ಆ, ನಾನು ಈ ಮನ್ಯಾಗ ಇರೋದು ಏನಾರು ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬಾಯ್ ಬಿಟ್ಟು ಹೇಳು, ಅದನ್ನ ಹೊಕ್ಕೇನು ಮನೆ ಬಿಟ್ಟು. ಅದನ್ನ ಬಿಟ್ಟು ನೀನು ನನಗೆ ಇಲ್ಲದ್ದೆಲ್ಲ ಪುರಾಣ ಓದ್ಬೇಡ ತಲೆಯಾಗ. ನಾ ಮಾತ್ರ ಸತ್ರು ಸಾಯ್ತೇನೆ ಹೊರತು ನಿನ್ನ ತಮ್ಮನ್ ಮಾತ್ರ ಮದುವೆ ಮಾಡ್ಕೊಳಲ್ಲ. ಏನ್ ಮಾತಂತ ಮಾತಾಡ್ತೀಯ? ಅಲ್ಲಲ್ಲಿ ಮತ್ತೆ ನಿನ್ನ ಗಂಡ ನಿನ್ನ ಕಡೆ ಬರಲ್ಲವ? ಎಲ್ಲಿ ಇಷ್ಟು ದಿನ ಬೇಕಾತು? 4-5 ದಿನ ತಿಗ ಜಗಳ ಆಗಿ ನಿಮ್ದು ಒಂದು ಫೋನು ಹಚ್ಚಿಲ್ಲವ. ಇನ್ನಾರ ಬರ್ತಾನಂತೀಯ ನೀನು? ಅವ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ ನಾನು ಒಂದಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಗಂಡನ ನೆನಪಿನಾಗ ನನ್ನ ಖುಷಿನ ಜೊತೆಗೆ ಇರ್ತೇನೆ. ಆದ್ರೆ ನಿನ್ನ ತಮ್ಮನ ಮದುವೆ ಮಾಡ್ಕೊಳಲ್ಲ. ಈ ಮಾತು ಹೇಳಾಕರ ಮನಸ್ಸು ಹೆಂಗೆ ಬಂತವ ನಿನಗೆ? ನೀ ತಾಯ ಹೌದಿಲ್ಲ ನನಗೆ? ಆ, ಏನವ? ಬ್ಯಾಡ ಬಿಡವ, ಹೋಲ್, ನಿನಗೆ ಇಷ್ಟ ಇಲ್ಲ ಅಂದ್ರೆ ಯಾಕದ? ಆದರೂ ದೇಸರ ಬಾಡ, ನಿನ್ನ ಜೀವನನ ಹಾಳು ಮಾಡ್ಬಿಟ್ನಲ್ಲ ನಮ್ಮ ತಮ್ಮ. ಏನು ಮಾಡ್ಬೇಕಾತು, ಹೆಂಗೆ ಮಾಡಿದ್ರೆ ಸರಿ ಮಾಡಲಿ ಅಂತ ಗೊತ್ತಾಗೋಲ್ತು ನನಗಂತೂ. ಫೋನ್ ಬರಾಕತ್ತೈತೆ, ಹೋಗ. ಯಾರು? ಓ ಅವ್ವ. ಹಾ, ಹಲೋ ಅವ್ವ, ಹೇಳ್ಬೆ. ಏನು? ಹಾ, ಯಾವಾಗ? ಅಯ್ಯೋ ದೇವ್ರೇ. ಹಾ, ಅಯ್ಯೋ ಅಯ್ಯೋ ಅಯ್ಯೋ. ಇಲ್ಲವಾ, ಬಂದಿದ್ದ ಬಂದಿದ್ದ ಬಿಡು, ಬಂದಿದ್ದ, ಬಂದು ಹೋದ ಅಷ್ಟೇ ಗೊತ್ತು ನನಗೆ. ವಾಪಸ್ ನಾವು ಫೋನ್ ಹಚ್ಚಿಲ್ಲ, ಯಾಕಂದ್ರೆ ನಿನಗೆ ಗೊತ್ತಲ್ಲ, ನನ್ನ ಮಗಳ ಬಾಳೆ ಹದಗೆಡ್ಸಿ ಈ ನಮ್ನಿ ಕಣ್ಣೀರು ಹಾಕ್ಸಕ್ ಹಚ್ಚಾನ, ಇನ್ನೆದಕ್ಕೆ ಅವನ ಕಡೆ ನೋಡಕ್ ಹೋಗ್ಲಿ. ಹಾಂ, ಅಯ್ಯೋ ದೇವ್ರೆ, ಅಯ್ಯೋ ಅಯ್ಯೋ. ಹಾಂ ಹಾಂ, ಹೌದನ? ಆಯ್ತು ತಗೋ, ಆಯ್ತು ತಗೋ.
ಯಾಕವ, ಏನಾತು? ಯಾಕೆ ಯಾಕೆ ಅಳಕತ್ತಿ? ಯವ್ವ, ಯವ್ವ, ಏನಾತ್ ಬೇ? ಏನಂತ ಹೇಳಿ, ನಿನ್ನ ಇಲ್ಲಿಂದ ಹೋದ್ನಲ್ಲ ಯವ್ವ, ಬೇರೆ ದಾರ್ಯಾಗ ಅಲ್ಲಿ APMC road ಐತಲ್ಲ, ಅದ ಬ್ರಿಡ್ಜ್ ಕೆಳಗ ನವನಗರ, ಅಲ್ಲಿ ದಾರ್ಯಾಗ ಆಕ್ಸಿಡೆಂಟ್ ಆತಂತ ಯವ್ವ. ಲಾರಿ ಬಂದು ಹೊಡೆದ್ ಬಿಟ್ಟತಂತ. ಏನು ಉಳಿದಿಲ್ಲ, ಸ್ಪಾಟ್ನ್ಯಾಗ ಹೋಗ್ಯಾನ. ಏನು? ಯಾರು ಹೋದ್ರು ಸ್ಪಾಟ್ನ್ಯಾಗ? ಯಾರಿಗೆ ಹೊಡೆದತಿ ಗಾಡಿ? ಅವ ಸರಿಯಾಗಿ ಹೇಳ್ಬೇ. ಇನ್ಯಾರು, ನಿಮ್ಮ ಮಾವ. ಅಯ್ಯೋ ದೇವ್ರೇ, ಏನೇನು ಕೇಳ್ಬೇಕಪ್ಪ ಇನ್ನು ಈ ಕಿವಿಲೇ. ನಮ್ಮ ಅವ್ವಗ್ ದಿಕ್ಕ್ಯಾರ? ಅವನಾ? ಅಯ್ಯೋ ದೇವ್ರೇ, ಕರ್ಮ ಎಲ್ಲೊಕ್ಕೈತಿ ಮಾಡಿದ್ದು. ನನ್ನ ಕಣ್ಣೀರಿನ ಶಾಪ ಎಲ್ಲೊಕ್ಕೈತಿ? ಸಾಯತ್ ಸತ್ತ. ಒಂದು ವಾರ ಮುಂಚೆನಾರ ಸತ್ತಿದ್ರೆ ನನ್ನ ಜೀವನನಾರ ಈಗ ಚೆನ್ನಾಗಿರ್ತಿತ್ತೋ ಏನೋ. ನಾನು ನನ್ನ ಗಂಡನ ಮುಂದೆ ಏನೂ ಹೇಳ್ತಿರ್ಲಿಲ್ಲ. ನನ್ನ ಜೀವನ, ನನ್ನ ಗಂಡನ ಜೀವನ ಚೆನ್ನಾಗಿರ್ತಿತ್ತು. ಈಗ ನನ್ನ ಬಾಳೆ ಹದಗೆಡಿಸಿ ಇಲ್ಲಿ ಕುಂದ್ರಿಸಿದ. ಅವ ಹೋಗಿ ಅಲ್ಲಿ ಸತ್ತ. ನಿನ್ನೆ ದೊಡ್ಡದಾಗಿ ಬಂದು ಹೇಳಿದ್ನಲ್ಲ, ಮದ್ವೆ ಮಾಡ್ಕೋತೀನಿ ಹಂಗೆ ಹಿಂಗೆ ಅಂತೇಳಿ ಮಾಡ್ಕೊಂಡ ಮದ್ವಿನ. ಈಗ ಈಗ ನೋಡು, ನೀನು ಅನ್ನತ್ತಿದ್ದಲ್ಲ ಅವ್ನ ಮದ್ವೆ ಮಾಡ್ಕೊ ಅಂತೇಳಿ. ಅದೇ ಈ ಗಂಡನ ಬಿಟ್ಟಕ್ಕಾಗೇನಿ, ಆಮೇಲೆ ಗಂಡ ಇಲ್ದಾಕಿದ್ದೆ ಏನ. ಛೇ ಛೇ, ಏನು ಹೇಳ್ಬೇಕು ಇದಕ್ಕೆ? ಇಂಥ ಹೊತ್ತನೇ ದ್ವೇಷದ ಮಾತಾಡೋದನ್ಲೇ. ದೌಡ್ ಹೋಗ್ಬೇಕು ಬಾ. ಬರ್ತೇನೆ ಬರ್ತೇನೆ, ನೀ ಹೋಗು. ನಾನೆಲ್ಲಿ ಬರಕ್ಕೆ ಹೋಗ್ಲಿ ಈಗ ಹುಡುಗನ ಕಟ್ಕೊಂಡು? ನೀ ಹೋಗು, ಅಪ್ಪಗೆ ಫೋನ್ ಹಚ್ಚ, ಅಪ್ಪನು ಬರ್ತಾನೆ. ನೀವು ನಡ್ರಿ, ಬರ್ತೇನೆ ಹಿಂದ ನಾನು. ಒಂದ ಕಾರ್ ಗಾಡಿ ಮಾಡ್ತೇವಿ, ನಡಿ, ಮೂರು ಮಂದಿ ಹೋಗುಣ ಅದ್ರಾಗ. ಅಲ್ಲಿ ನಮ್ಮವ್ವ ಕಣ್ಣೀರು ಹಾಕೋತಾತು ಅಂತ ಹೇಳ್ತವ. ಹೆಂಗೆ ಇದನ್ನೆಲ್ಲ ನೋಡ್ಕೊಂಡಿರೋದು? ಮೊದ್ಲು ಅಪ್ಪಗೊಂದು ಫೋನ್ ಹಚ್ಚಿ ಹೇಳು. ಹಾಂ, ಹಚ್ತಾನೆ. ಮನುಷ್ಯ ದುರಹಂಕಾರಕ್ಕೆ ಈ ರೀತಿ ಆಗದ? ಛೇ ಛೇ, ಪಾಪ. ಅಮ್ಮನ್ ನೆನೆಸ್ಕೊಂಡ್ರೆ ಬೇಜಾರಾಕೈತಿ. ಇವನ್ ನೆನೆಸ್ಕೊಂಡ್ರೆ ಏನು ಬೇಜಾರಾಗಲ್ಲ ಬಿಡು ನನಗೆ. ಅಮ್ಮನ್ ನೆನೆಸ್ಕೊಂಡ್ರೆ ಬೇಜಾರಾಕೈತಿ. ಆ ಹಿರೇ ಜೀವಕ್ಕೆ ದಿಕ್ಕು ಯಾರಪ್ಪ ದೇವ್ರೇ? ಇವನು ಏನು ದಿಕ್ಕಾಕಿದ್ದಿಲ್ಲ ಬಿಡು. ಇವಾರ ಏನು ನೋಡ್ಕೊಂತಿದ್ದ, ಇದೇ ರೀತಿ ಪುಂಡಾಟಿಕೆ ಮಾಡ್ಕೊಂತ ಅಡ್ಡಾಡ್ತಿದ್ದ. ಆದರೂ ಮಗನ ಕಳ್ಕೊಂಡು ಅಮ್ಮ ಎಷ್ಟು ಕೊರಗ್ತಾ ಇದ್ದಾಳ ಏನೋ. ಛೇ, ಪಾಪ, ಅಮ್ಮಗೆ ಎಷ್ಟು ಮನ್ಸಿಗೆ ನೋವಾತ ಏನೋ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಹಣೆ ಬರ, ಏನು ಮಾಡೋಕ್ಕಾಕೈತಿ? ಹೆಂಗಿದ್ರು ನನ್ನ ಮಗನ ಕಟ್ಕೊಂಡು ನಾ ಇಲ್ಲದೇನೆ ಆತು. ಅಮ್ಮನ್ನು ತೊಗೊಂಬಂದು ಇದ ಮನ್ಯಾಗ ಇಟ್ಕೊಂಡ್ರಾತು. ನಾನು, ನಮ್ಮವ್ವ, ನನ್ನ ಮಗ, ನಮ್ಮಮ್ಮ, ನಾವು ನಾಲ್ಕು ಮಂದಿ ಇದ್ರಾತು ಇದ ಮನ್ಯಾಗ. ನಾಲ್ಕು ಮಂದಿಗೂ ನನ್ನ ಮಗನ ದಿಕ್ಕು. ಹಾಗೆ ಮಾಡ್ತೀನಿ, ನನ್ನ ಮಗನ ಚಂದಾಗಿ ಓದಿಸ್ತೀನಿ, ಒಂದು ಕೆಲಸಕ್ಕೆ ಹಚ್ತೀನಿ.
ಪರಕ, ನನ್ನ ಮೊಮ್ಮಗನ ಕರ್ಕೊಂಬರಕ್ ಹೋಗ್ಬೇಕ. ಐದ್ರಾಗ ಐತಿ. ಬರ್ತೇನೆ ಬರ್ತೇನೆ ಅನ್ನಕತ್ತಾಳ ಹುಡುಗರ ಸಂಬಂಧ. ಆಕಿದು ಅಲ್ಲಿ ಇರಾಕ ಜೀವ ತಡಿವಲ್ತಂತ. ಅದಕ್ಕೆ ಬರ್ತೇನೆ ಅನ್ನತ್ತಾಳ. ಮಳೆಗಾಲ ಒಂದುವ. ಈಗ ಕರ್ಕೊಂಬಂದು ಇನ್ನು ನೀರಾಕ ಕೈ ಇಡಬೇಡ ಅಂತಂದ್ರ ಹೊರೊಳಗ ತಂಪು ಈ ಪರಿ ಐತಿ. ಅವ್ರ ಅವ್ವನ ಮನ್ಯಾಗಿದ್ರ ಪಾಪ ಬೆಚ್ಚಗಿದ್ದರ ಇರ್ತೈತಿ. ಬ್ಯಾಡ ಅಂತ ಹೇಳಿದ್ರೆ ಕೇಳವಲ್ತವ ಹುಡುಗಿ ಅತ್ತ. ಏನ್ ಹೇಳ್ಬೇಕು ಇದಕ್ಕೆ? ಎಲ್ಲ ನಾವು ಅವಾಗೆಲ್ಲ ತಾಯಿ ಮನ್ಯಾಗ ಇರಾಕ ಒಂದ್ ರೀತಿ ಬಡ್ಕೋತಿದ್ವಿ. ಇವಕ್ಕ ಈರಂದ್ರ ಒಲ್ಲೆ ಅಂತಾವ್. ಮತ್ತೇನಿಲ್ಲ ಶಾಂತಕ್ಕ, ಅತ್ತಿ ಮನ್ಯಾಗ ಏನಾರ ಕಾಟಿದ್ರ, ಏನಾರ ಮನ್ಸಿಗೆ ಬೇಜಾರಿದ್ರ, ಕಿರಿಕಿರಿ ಇದ್ರ ತಾಯಿ ಮನೆಗೆ ಇರ್ಬೇಕಂತ ಆಸೆ ಪಡ್ತಾವು. ಅತ್ತಿ ಮನ್ಯಾಗ ತಾಯಿ ಮನೆಗಿಂತ ಹೆಚ್ಚಿನ ಸುಖ ಐತಿ, ಇನ್ನದಕ್ಕ ಅಲ್ಲಿರ್ಬೇಕಂತ ಆಸೆ ಪಡ್ತಾರ ಹೇಳಿ ನೋಡೋಣ. ಅಯ್ಯವ್ವ, ಹಂಗೇನ್ ಬಿಡ. ಅವು ಮಕ್ಳಿದ್ದಂಗ ಅಲ್ಲ ಅನ್ಲೆ, ಅದಕ್ಕ ಮಕ್ಳ ಗತೆ ನೋಡೋದವ.
<laughs> ಅವು ಮಕ್ಕಳ ಗತೆನ ಅಲ್ಲವ, ಮತ್ತೆ ಮಕ್ಕಳ ಗತೆನ ನೋಡ್ಬೇಕಲ್ಲ.
ಹಲೋ.
ಹಲೋ ರೀ.
ಯಾಕ ಯಾಕೆ ಮತ್ತೇನಾತ? ನೀ ಹತ್ಕೊಂತ ಫೋನ್ ಹಚ್ಚಿದ್ರೆ ನನ್ನ ಎದಿನ ದಸಕಂತ ತೊಂಬರ ಎತ್ತಾಗ. ಯಾಕೆ ಏನಾತ್ ಹೇಳ.
ಏನಂತ ಹೇಳಪ್ಪ ಯಪ್ಪ ದೇವ್ರೆ. ರೀ, ನಮ್ಮ ತಮ್ಮ ತೀರ್ಕೊಂಡ ರೀ.
ಯಾ ತಮ್ಮ? ಮತ್ಯಾವಲೆ ತಮ್ಮ?
ರೀ, ಅವನ ಇರೋ ಒಬ್ಬ ತಮ್ಮ ಜಗ್ಗೇಶ್, ಮತ್ತೆ ಯಾರು?
ಅಯ್ಯೋ ದೇವ್ರೇ, ಸತ್ನ? ಸತ್ತೇ ಹೋದ್ನ? ಅವನು ಮಣ್ಣಾಗಿಟ್ಟು ಮರು ಮಾಡ್ಲಿ. ಸಾಯತ್ ಸತ್ತ, ಒಂದು ವಾರ ಮುಂಚರ ಸಾಯ್ಬಾರ್ದನ ಅವ. ಹಾಳಾದವ ಈಗ ಸತ್ತ. ಇತ್ತಾಗ ನನ್ನ ಮಗಳ ಜೀವನಾನು ಹಾಳಾಗೈತಿ, ಈಗ ಸತ್ತ ಏನು ಮಾಡ್ತಾನಂತ?
ಅಯ್ಯೋ ದೇವ್ರೆ, ಆಮೇಲೆ ಟ್ರಿಪ್ಪಿಗೆ ಹೋದಂಗೆ ಕೇಳ್ತಿರಲ್ಲ, ಈಗ ಸತ್ಯ ಮಾಡ್ತಾನಂದ್ರ ಸತ್ತಿಂದ ಯಾರು ಏನ್ ಮಾಡಕತ್ತ ಹೇಳ್ರಿ ನಿಮ್ದೊಂದತ್ತಾಗ. ಯಾರು?
ಅದಕ್ಕೆ ಏನು ಮಾಡ್ಬೇಕೀಗ?
ಅದಕ್ಕ ಶೋಕಾಚರಣೆ ಮಾಡ್ರಿ ಅಲ್ಲೇ ಕುತ್ಕೊಂಡು. ಬರ್ರಿ ಹೋಗುನು, ಅಲ್ಲೇ ಸತ್ತಿದ ಕಡೆ ನಮ್ಮ ಅವನ ಮನೆಗೆ ಹೋಗುನ್ ಬರ್ರಿ.
ಹಾಂ, ಆಯ್ತು ಆಯ್ತು, ಬರ್ತೇನೆ. ಎಷ್ಟೊತ್ತಿಗೆ ಹೋಗುದೆ?
ಈಗ ಗಳಿಗೆ ಮುಹೂರ್ತ ಕೇಳ್ಸಕ್ ಹೋಗ್ಯಾರ, ಗಿಣಿ ಶಾಸ್ತ್ರದವ್ರೊಬ್ರು ಬರ್ಲಿ, ಅವ್ರು ಬಂದ್ ನಿನ್ ಮುಹೂರ್ತ ಹೇಳಿನ್ ಬಿಡುನಂತ. ನಿಮ್ಮ ಮಕ್ಕನ ನಿಮ್ಗೆ ಅಂತ ಇದ್ರಿ ನಿಮ್ದು ಅಲ್ರಿ, ಬರ್ರಿ ಹೋಗುನು. ಮತ್ತೆ ಅಷ್ಟೊತ್ತಿಗೆ ಏನು ಎತ್ತ ಏ ಬಾಳ ನಿಮ್ದು. ಅಲ್ಲಿ ನೋಡ್ರಿ, ಅಲ್ಲೇ ನಮ್ಮವ್ವ ಅಳಾಕತ್ತ ಒಂದ್ ಅತಿ, ಅಲ್ಲಿ ಯಾರು ಇಲ್ಲ ಅಕ್ಕಿ ಕಡೆ. ಪಟ್ನ ಹೋಗುನ್ ಬರ್ರಿ, ಇಲ್ಲ ನಾ ಹೋಗಿರ್ತೇವೆ, ನೀವು ಬರ್ರಿ. ಮನಿ ಹಳೆ ಆಗಿ ನೀವು ಬರ್ಲಿಲ್ಲ ಅಂದ್ರೆ ಏನ್ ಅಂದಾರ ಮಂದಿ. ಅದಕ್ಕೆ ಬರ್ರಿ, ಮತ್ತೆ ತಪ್ಪಿಸ್ಬೇಡ್ರಿ, ಈಗ ಹೇಳಕತ್ತೀನಿ ಕೇಳ್ರಿ.
ಹಾಂ, ಬಂದೆ ಬಂದೆ, ನೀವು ಹೋಗ್ರಿ, ಬರ್ತೇನೆ. ಇಡ್ಲಿ ಆ ಫೋನ? ನನ್ನ ಮಗಳನ್ನ ಏನು ಕರ್ಕೊಂಡೋಕೆ ಏನು ನನ್ನ ಜೊತೆಗೆ ಕರ್ಕೊಂಬರ್ಬೇಕ?
ಇಲ್ಲ, ಆಕಿನ ಕರ್ಕೊಂಡು ಹೋಗಿರ್ತೇನೆ, ನೀವು ಬರ್ರಿ.
ಸತ್ನಂತವ ಆಕ್ಸಿಡೆಂಟ್ ಆಗಿ ಅಲ್ಲಿ ಎಲ್ಲಿ ಅಂತ ಏನು ಕೇಳಲಿಲ್ಲ ನೋಡ್ ನಾನು. ಅದು ಹೆಂಗಾತ ಏನ, ಒಟ್ಟ ತೀರ್ಕೊಂಡಂತವ ಜಗ್ಗ.
ಅಯ್ಯೋ ದೇವ್ರೇ, ಥೋ ಥೋ, ಏನ್ ಮಾಡ್ತೀನಿ ನೋಡು. ಆ ಮುದುಕಿ ಗತಿ ಏನ್ರಿ? ಸಾಯ ಸತ್ತ ಅಂತ ನೀವೇನ ಅಂತೀರಿ, ಆ ಮುದುಕಿ ಗತಿ ಏನ್ ಹೇಳ್ರಿ ಪಾಪ. ಅದಕ್ಕೆ ಇದ್ದಿದ್ದೊಂದು ಗಂಡ್ ಮಗ, ಯಾರ್ ದಿಕ್ರಿ ಈಗ ಮುದುಕಿಗೆ ಪಾಪ?
ಹಾಂ, ಆ ಮುದುಕಿಗೆ ಯಾರು ದಿಕ್ಕಂತ ನಾವ್ ಅಂತೀವಿ. ಇದ್ರರ ಅವೇನು ನೆಟ್ಟು ಕೂಳಾಕದ ಅಟ್ರಾಗೆ ಇತ್ತು ತಗೋ, ಬರೇ ಪುಂಡಾಟಿಕೆ ಮಾಡ್ಕೊಂಡು ಅತ್ತಾಗಿ ಅಡ್ಡಾಡಕತ್ತಿದ್ನ. ಅಲ್ಲ, ಯಾರ ಮನುಷ್ಯ ಜವಾಬ್ದಾರಿ ಇರವ ಆದ್ರ ಒಬ್ರ ಮನಿ ಸಂಸಾರ ಹಾಳು ಮಾಡ್ಬೇಕಂತೇಳಿ ಆ ಪರಿ ಬೆನ್ನತ್ಕೊಂಡ್ ಬೆನ್ನತ್ಕೊಂಡ್ ಅಡ್ಡಾಡ್ತಿದ್ರನ? ಹೇಳಿ ನೀನ ನೋಡಣ. ಮಾಡಕ್ ಕೆಲ್ಸ ಇದ್ದಾರ ಯಾರು ಮಾಡೋದಿಲ್ಲ. ಏನ ಜೈಲಿಗೆ ಹೋಗಿ ಬಂದಿಂದಾರ ತನ್ನ ಜೀವನ ತಾನು ಮಾಡ್ಕೊಂಡು ಹೋಗ್ಬೇಕನ್ನೋದು ಅವ್ನ ತಲೆಯಾಗ ಇದ್ದಿದ್ರ ಅವ ಯಾಕ ಹಿಂಗಿದು ಮಾಡ್ತಿದ್ದ?
ಥೋ ಪಾಪ, ಏನ್ ಹೇಳ್ಬೇಕು ನೋಡಿ ಇದಕ್ಕೆ, ಎಲ್ಲ ಕರ್ಮಾದಿಗಳು.
ಕರ್ಮಾದಿಗಳಂತ ಕೇಳ್ತೀಯಲ್ಲ ನೋಡು, ಈಗಿಂತದೊಂದು ಮಾಡ್ಕೊಂಡು ಕೂತ್ನಲ್ಲ.
ಪಾಪವ ಇವ, ಆದ್ರೂ ಅದು ಒಂದು ಜೀವನ ಅಲ್ಲನ?
ಅಲ್ರಿ ಗಿರ್ಜಕ್ಕರ, ನನ್ನ ಮಗಳದು ಒಂದು ಜೀವ ಅಲ್ಲನ್ರಿ, ಜೀವನ ಅಲ್ಲನ? ಆ ಈ ನಮನಿ ಜೀವನ ಹಾಳು ಮಾಡಿದ್ನಲ್ಲ. ಅಲ್ಲ, ಈಗ ಹಳೆ ಮಗಳು ಕಣ್ಣೀರು ಹಾಕೋತ ಕೂತಾವು, ಇನ್ನೇನು ಅವ್ರು ಸೇರ್ತಾರ ಅಂತ ನಮ್ಗೆ ನಂಬಿಕೆ ಇಲ್ಲ ಬಿಡ್ರಿ. ಯಾ ಗಂಡಸು ಒಪ್ಕೊಲಾರ್ದಂಥದ್ದೇ ಆಗೈತಿ. ಈಗ ಅವ್ನು ಒಪ್ಕೊಂತಾನಂತನೂ ನಾ ಹೇಳಂಗಿಲ್ಲ. ಈಗ ಸಾಯತ್ ಸತ್ತ, ಈಗ ಸತ್ತ, ಒಂದು ವಾರ ಮುಂಚೆ ಸತ್ತಿದ್ರೆ ಪಾಪ ನನ್ನ ಮಗಳರ ನೆಟ್ಟಗಿರ್ತಿತ್ತನ ಅಂತ ನಾನು. ಇಲ್ಲ, ಈಗ ನೋಡಿ ನಿನ್ನೆ ಬಂದು ಏನಂದಾನಂತ, ನಾ ಮದುವೆ ಮಾಡ್ಕೋತೀನಿ ಅಂದಂತ. ಅಲ್ಲ, ಏನಂತ ತಿಳ್ಕೊಂಬಿಟ್ಟ ನೀವು ಅಂತ? ಮದುವೆ ಮಾಡ್ಕೋತೀನಿ ಅಂದ್ಬಿಟ್ಲೆ ಇವ್ನು ಕೂಟ್ ಮದುವೆ ಮಾಡಕ್ಕಾಕಿತ್ತೇನ್ರಿ? ಹಾ, ಈಗ ನೋಡ್ರಿ, ಆ ಮುದುಕಿಗೆ ದಿಕ್ಕು ಯಾರೀಗ?
ಎಂತ ಮನುಷ್ಯ ಅಂತ ನಾನು. ಇವ ಹಂಗೆ ಮದುವೆ ಮಾಡ್ಕೊಳವ, ಅವಾಗ ಮಾಡ್ಕೋತಿದ್ದ, ಒಳ್ಳೊಳ್ಳೆ ಆಕಿಗೆ ಮಾತಾಡಿ ಮನ್ಸಿಗೆ ನೋವು ಮಾಡ್ತಿದ್ದಿಲ್ಲ.
ಏನ್ ಮಾಡಕ್ಕಾಕತ್ರಿ ಈಗ ನೋಡ್ರಿ, ಒಂಥರ ಈಗ ಒಂಥರ ಏನಪ್ಪ ಪಿಕ್ಚರ್ನಾಗ ಆದಂಗ ಆತಿದೆ. ಪಿಕ್ಚರ್ ಅಂದ್ಬಿಟ್ಲಿ ನೆನ್ಪತ್ ನೋಡ ಶಾಂತಕ್ಕ. ಅಯ್ಯೋ ಏ ಶಾಂತಕ್ಕ, ದಿನಾ ನ್ಯೂಸ್ ನೋಡಾಕತ್ತಿಲ್ಲವ, 4 ದಿನದ ಹೊತ್ತಾತ. ಏನ್ ಗದ್ಲದತೆ ಅವ್ವ, ಯಾರ್ ಸರಿ ಯಾರ್ ತಪ್ಪು? ಅಲ್ಲ, ಈ ಮನುಷ್ಯನ ಮಾಡ್ಯಾನಂತ ಪಕ್ಕಾ ಇದಾಗೈತಿ. ಆದ್ರೆ ಬಾಯ್ ಬಿಡಂಗಿಲ್ಲ. ಒಳಗೊಳಗ ಅಡ್ಜಸ್ಟ್ಮೆಂಟಿಂಗ್, ರೊಕ್ಕ ಪಕ್ಕ ಏನಾರ ತಿಂದ್ರು ಕೈ ಬಿಟ್ಟು ಕಳಿಸ್ತಾರ. ಒಂದ್ ವಾರ ಜೈಲ್ನಾಗ ಇದ್ದಂಗ ಮಾಡಿ ಬಿಡುಗಡೆ ಆಗಿ ಮುಗಿದ್ ಕೇಸ್ ನೀ ಖಾಲಿ ಅಂತಾರ.
ಹೌದೌದು, ಅದು ಕರೇನ. ಪಾಪ ನೋಡಿದೇನು ಎಂಥ ಕ್ರೂರವಾಗಿ ಕೊಂದಾರ.
ಯವ್ವ, ನೋಡಿದ್ರ ಹೊಟ್ಯಾಗ ಸಂಕಟ ಹೇಳ್ತೈತಿ.
ಆತು, ನಾ ಇನ್ನು ಹೋಗಿ ಬರ್ತೇನೆ ಹಂಗಾರೆ ಮಣ್ಣಿಗೆ. ಪರತಿ ಹುಡ್ಗನ್ ಕಡೆ ಹುಷಾರಿ.